ದಾಸಶ್ರೇಷ್ಠ ವಿಶ್ವಮಾನವ ಭಕ್ತ ಕನಕದಾಸರ ಹೆಸರನ್ನು ಧಾರವಾಡ ವಿಶ್ವವಿದ್ಯಾಲಯಕ್ಕೆ ನಾಮಕರಣ ಮಾಡಬೇಕು ಅಂತೇಳಿ ನಿರಂತರವಾಗಿ ಸರ್ಕಾರಗಳ ಮೇಲೆ ಒತ್ತಡ ತರ್ತಾ ಇದ್ದೇವೆ, ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ನಿನ್ನೆಯ ದಿವಸ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಮುಖ್ಯಮಂತ್ರಿಗಳು ಕನಕದಾಸರ ಹೆಸರನ್ನು ಸಹ ಒಂದು ವಿಶ್ವವಿದ್ಯಾಲಯಕ್ಕೆ ಇಡಬೇಕು ಅನ್ನೋ ವಿಚಾರವನ್ನ ಮುಖ್ಯ ಕಾರ್ಯದರ್ಶಿಯವರಿಗೆ ಸೂಚಿಸಿದ್ದಾರೆ ಎಂಬ ವಿಚಾರ ಬಹಳ ಸಂತೋಷವಾದಂತಹ ವಿಚಾರ. ಕನಕದಾಸರ ಹೆಸರು ಧಾರವಾಡ ವಿಶ್ವವಿದ್ಯಾಲಯಕ್ಕೆ, ಧಾರವಾಡ ಯೂನಿವರ್ಸಿಟಿಗೆ ಹೆಸರಿಡೋದ್ರಿಂದ ಅವಿಭಾಜಿತ ಧಾರವಾಡ ಜಿಲ್ಲೆಯಲ್ಲಿ ಹುಟ್ಟಿದಂತಹ ಕನಕದಾಸರಿಗೆ ಒಂದು ಗೌರವ ಸಲ್ಲಿಸಿದಂತಾಗುತ್ತದೆ. ಎರಡು ಸಾವಿರದ ಹದಿನೇಳರಿಂದ ನಿರಂತರವಾಗಿ ಸರ್ಕಾರದ ಮೇಲೆ ನಾವು ಒತ್ತಡ ತರ್ತಾನೇ ಇದ್ದೀವಿ, ಮನವಿಗಳನ್ನ ಕೊಡ್ತಾನೆ ಇದ್ದೀವಿ. ಇತ್ತೀಚೆಗೂ ಸಹ ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಕುರುಬರ ಅಭಿವೃದ್ಧಿ ನಿಗಮ ಮಾಡಿ ಅಂತ ಅಂತ ಇದ್ದೀವಿ. ಕುರುಬರ ಸಂರಕ್ಷಣಾ ಕಾಯ್ದೆಯನ್ನ ಏನು ಅರಣ್ಯ ಸಂರಕ್ಷಿತ ಪ್ರದೇಶದಲ್ಲಿ ಮೇಯಿಸಬಾರದು ಅಂತೇಳಿ ಅರ್ಧಂಬರ್ಧ ಕಾಯ್ದೆ ಮಾಡಿರೋದನ್ನ ನಾವು ಹೇಳ್ತಾ ಇದ್ದೀವಿ. ಕನಕದಾಸರ ಹೆಸರನ್ನು ಧಾರವಾಡ ವಿಶ್ವವಿದ್ಯಾಲಯಕ್ಕೆ ಇಡಬೇಕು ಅಂತೇಳಿ ಸಹ ಒತ್ತಾಯ ಮಾಡ್ತಾ ಇದ್ವಿ. ಅಹಲ್ಯಾಬಾಯಿ ಹೋಳ್ಕರ್ ಮೂರ್ತಿಯನ್ನು ವಿಧಾನಸೌಧದ ಮುಂದುಗಡೆ ಇಡಬೇಕು ಅಂತಲೂ ಹೇಳ್ತಾ ಇದ್ದೀವಿ. ಅದೇ ರೀತಿ ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವವನ್ನ ತಾಲೂಕು ಮತ್ತು ಜ ಜ ಗ್ರಾಮ ಮಟ್ಟದಲ್ಲಿ ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವ ಮತ್ತು ಬಲಿದಾನ ದಿವಸವನ್ನ ವಿಸ್ತಾರ ಮಾಡಬೇಕು ಅಂತೂ ಸಹ ಮನವಿಗಳನ್ನ ಕೊಡ್ತಾನೆ ಇದ್ದೇವೆ.
ಈಗ ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಸಂಗೊಳ್ಳಿ ರಾಯಣ್ಣ ಆ, ಇದು ಜಯಂತ್ಯೋತ್ಸವ ನಡೀತಾ ಇದೆ. ಅದನ್ನ ತಾಲೂಕ್ ಮಟ್ಟಕ್ಕೂ ಕೂಡ ಕೊಂಡೊಯ್ಯಲಿಕ್ಕೆ ಪ್ರಯತ್ನ ಮಾಡೋಣ. ತಾಲೂಕ್ ಮಟ್ಟಕ್ಕೂ ಕೂಡ ತಾಲೂಕ್ ಮಟ್ಟದಲ್ಲೂ ಕೂಡ ಮಾಡಬೇಕು ಅಂತಕ್ಕಂಥದ್ದನ್ನ ಮಾಡಲಿಕ್ಕೆ ಆದೇಶ ಮಾಡೋಣ. ಮೂರನೇದು, ಸರ್ಕಾರಿ ಕಚೇರಿಗಳಲ್ಲಿ, ಕಾಲೇಜುಗಳಲ್ಲಿ ಅವ್ರ ಫೋಟೋ ಇಡಬೇಕು ಅಂತಕ್ಕಂಥದ್ದು ಇನ್ನೊಂದು ಡಿಮ್ಯಾಂಡ್ ಇದೆ. ಅದಕ್ಕೂ ಆದೇಶ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಮಾತುಗಳನ್ನ ಈಗ ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಸಂಗೊಳ್ಳಿ ರಾಯಣ್ಣ ಆ, ಇದು ಜಯಂತ್ಯೋತ್ಸವ ನಡೀತಾ ಇದೆ. ಅದನ್ನ ತಾಲೂಕ್ ಮಟ್ಟಕ್ಕೂ ಕೂಡ ಕೊಂಡೊಯ್ಯಲಿಕ್ಕೆ ಪ್ರಯತ್ನ ಮಾಡೋಣ. ತಾಲೂಕ್ ಮಟ್ಟಕ್ಕೂ ಕೂಡ ತಾಲೂಕ್ ಮಟ್ಟದಲ್ಲೂ ಕೂಡ ಮಾಡಬೇಕು ಅಂತಕ್ಕಂಥದ್ದನ್ನ ಮಾಡಲಿಕ್ಕೆ ಆದೇಶ ಮಾಡೋಣ. ಮೂರನೇದು, ಸರ್ಕಾರಿ ಕಚೇರಿಗಳಲ್ಲಿ, ಕಾಲೇಜುಗಳಲ್ಲಿ ಅವ್ರ ಫೋಟೋ ಇಡಬೇಕು ಅಂತಕ್ಕಂಥದ್ದು ಇನ್ನೊಂದು ಡಿಮ್ಯಾಂಡ್ ಇದೆ. ಅದಕ್ಕೂ ಆದೇಶ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಮಾತುಗಳನ್ನ.
ಅದೇ ರೀತಿ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರವನ್ನ ಎಲ್ಲಾ ಸರ್ಕಾರಿ ಇಲಾಖೆಗಳು ಮತ್ತು ಶಾಲಾ ಕಾಲೇಜುಗಳಲ್ಲಿ ಅಳವಡಿಸಬೇಕು ಎಂಬ ಆದೇಶವನ್ನ ಮಾಡಬೇಕು ಅಂತೇಳಿ ಸ್ವತಃ ಸಿದ್ದರಾಮಯ್ಯನವರಿಗೆ ಬಹಳಷ್ಟು ಬಾರಿ ಮುಖ್ಯಮಂತ್ರಿಗಳ ಕುರ್ಚಿಯಲ್ಲಿ ಕೂತಾಗೂ ಹೇಳಿದ್ದೀವಿ, ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಾಗೂ ಹೇಳ್ತೀವಿ. ಸಮುದಾಯದ ಒಬ್ಬ ಹಿರಿಯ ನಾಯಕರಾಗಿದ್ದಾಗ ಸಿದ್ದರಾಮಯ್ಯನವ್ರಿಗೂ ಸಹ ಮನವಿಯನ್ನ ಸಲ್ಲಿಸಿದ್ದೇವೆ. ಇದರ ಉದ್ದೇಶ ಅಷ್ಟೇ, ಈ ಸಮುದಾಯಕ್ಕೂ ಸಹ ನ್ಯಾಯ ಸಿಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ.
ಮೊನ್ನೆ ಮುಖ್ಯಮಂತ್ರಿಗಳು ಹೇಳ್ತಾರೆ, ಬಸವಣ್ಣನವರ ಭಾವಚಿತ್ರವನ್ನ ಸರ್ಕಾರಿ ಆದೇಶವನ್ನಾಗಿ ಮಾಡೋದಕ್ಕೆ ಅವ್ರು ಯಾರೂ ಕೇಳಲಿಲ್ಲ, ನಾನೇ ಮಾಡಿದ್ದು ಅಂತ ಹೇಳ್ತಾರೆ. ಸಾಂಸ್ಕೃತಿಕ ನಾಯಕ ಅಂತೇಳಿ ನಾನೇ ಮಾಡಿದ್ದು ಅಂತ ಹೇಳ್ತಾರೆ. ಅದೇ ರೀತಿ ಭಕ್ತ ಕನಕದಾಸರ ಹೆಸರನ್ನ ಯಾವಾಗ್ಲೂ ಇಡ್ಬೋದಾಗಿತ್ತು, ಭಕ್ತ ಕನಕದಾಸರ ಹೆಸರನ್ನು ಯಾವತ್ತೂ ನಾಮಕರಣ ಮಾಡಬಹುದಾಗಿತ್ತು. ಕೊನೆಗೆ ಈಗಲಾದ್ರೂ ಕನ್ನಡ ರಾಜ್ಯೋತ್ಸವದ ದಿನದಿಂದಾಗ್ಲೇ ಈಗ ಮುಖ್ಯ ಕಾರ್ಯದರ್ಶಿಯವರಿಗೆ ಏನ್ ಮನವಿ ಆದೇಶ ಕೊಟ್ಟಿದ್ದಾರೆ, ಮುಖ್ಯ ಕಾರ್ಯದರ್ಶಿಗಳಿಗೆ ನಾವು ಮನವಿಯನ್ನ ಈಗಾಗಲೇ ಸಲ್ಲಿಸಿದ್ದೇವೆ. ಧಾರವಾಡ ವಿಶ್ವವಿದ್ಯಾಲಯಕ್ಕೆ ಭಕ್ತ ಕನಕದಾಸರ ವಿಶ್ವಮಾನವ ಭಕ್ತ ಕನಕದಾಸರ ಹೆಸರನ್ನ ನಾಮಕರಣ ಮಾಡುವುದು ಸೂಕ್ತ. ಈ ವಿಚಾರವನ್ನ ಮುಖ್ಯ ಕಾರ್ಯದರ್ಶಿಗಳಿಗೆ ಮನವಿ ಪತ್ರದ ಮೂಲಕ ನಾವು ಸಲ್ಲಿಸಿದ್ದೇವೆ, ಇಮೇಲ್ ಮೂಲಕ ಸಲ್ಲಿಸಿದ್ದೇವೆ, ಬೈ ಹ್ಯಾಂಡು ನಾವು ಸಲ್ಲಿಸುವಂತ ಕೆಲಸ ಮಾಡ್ತಾ ಇದ್ದೇವೆ. ದಯಮಾಡಿ ಭಕ್ತ ಕನಕದಾಸರ ಹೆಸರನ್ನ ಧಾರವಾಡ ವಿಶ್ವವಿದ್ಯಾಲಯಕ್ಕೆ ಇಡಬೇಕು ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಕನಕದಾಸರು ಅವರು ಶೋಷಿತ ವರ್ಗಗಳ ಪ್ರತಿನಿಧಿಯಾಗಿ ಬಂದಂತವರು. ಕನಕದಾಸರು ತುಳಿತಕ್ಕೆ ಒಳಪಟ್ಟಿರುವಂತಹ ಸಮುದಾಯಗಳ ಧ್ವನಿಯಾದಂಥವರು. ಕನಕದಾಸರು ತನ್ನ ಪಾಂಡಿತ್ಯದಿಂದ, ತಮ್ಮ ಕೀರ್ತನೆ ಮುಂಡಿಗೆಗಳಿಂದ ಏನು ಈ ಇವತ್ತಿನ ಲೌಕಿಕ ಜೀವನದಲ್ಲಿ ನಾವು ಜನರು ಯಾವ ರೀತಿ ಮೈ ಮರಿತಾ ಇದ್ದೀವಿ ಅನ್ನೋ ವಿಚಾರವನ್ನ ಆಗಿನ ಕಾಲದಲ್ಲಿಯೇ ಕನಕದಾಸರು ಹೇಳಿರುವಂಥದ್ದು. ಅಂತಹ ದಾಸಶ್ರೇಷ್ಠ, ಅಂತಹ ಭಕ್ತ ಕನಕದಾಸರನ್ನ ನಾವು ಪ್ರತಿಯೊಬ್ಬರು ಸಹ ಅವರನ್ನ ಅನುಸರಿಸಬೇಕಾಗುತ್ತೆ. ನಾವಿವತ್ತು ಕನಕದಾಸರ ಜಯಂತಿ ಮಾಡ್ತೀವಿ, ಓ ಅಂತ ಕೂಗಾಡ್ತೀವಿ, ಹರ್ಚಾಡ್ತೀವಿ, ಎಲ್ಲವನ್ನೂ ಮಾಡ್ತೇವೆ. ಆದ್ರೆ ಕನಕದಾಸರ ವ್ಯಕ್ತಿತ್ವವನ್ನ ನಾವು, ಆದರ್ಶವನ್ನ ನಾವು ಪಾಲಿಸ್ಬೇಕಲ್ಲ. ಕನಕದಾಸರು ಹೇಳಿರುವುದನ್ನ ನಾವು ಪಾಲನೆ ಮಾಡ್ಬೇಕಲ್ಲ. ಕನಕದಾಸರು ವಿದ್ಯಾವಂತರಾಗಿರೋದ್ರಿಂದಲೇ ಅವರು ಇಷ್ಟೆಲ್ಲ ನಾವು ಪಾಂಡಿತ್ಯವನ್ನ ಪ್ರದರ್ಶನ ಮಾಡ್ಲಿಕ್ಕಾಯ್ತು. ಕನಕದಾಸರು ವೀಕ್ಷ ಶಿಕ್ಷಣವನ್ನ ಕಲಿತಿದ್ರಿಂದಲೇ ಕನಕದಾಸರು ಇವತ್ತು ಜಗತ್ತಿಗೆ ಒಬ್ಬ ಶ್ರೇಷ್ಠವಾದಂತ ದಾಸ ಶ್ರೇಷ್ಠರಾಗಿರುವಂಥದ್ದು. ನಾವು ಮಾಡ್ಬೇಕಾಗಿರೋದು ಏನ್ ಗೊತ್ತೇನು? ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು. ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಟ್ಟಾಗ ಮಾತ್ರ ಕನಕದಾಸರ ಅವ್ರೇನು ಆಶಯ ಇತ್ತಲ್ಲ, ಆ ಆಶಯವನ್ನ ಪೂರ್ಣಗೊಳಿಸೋದಕ್ಕೆ ಆಗತ್ತೆ. ನಾವು ಭಕ್ತ ಕನಕದಾಸರನ್ನ ಆರಾಧಿಸುವವರು ಭಕ್ತ ಕನಕದಾಸರು ಹೇಳ್ತಾರಲ್ಲ, ತುಳಿತಕ್ಕೆ ಒಳಪಟ್ಟಿರುವಂತಹ ವರ್ಗಗಳು ಮೇಲಕ್ಕೆ ಬರಬೇಕು ಅಂತ ಹೇಳ್ತಾರಲ್ಲ, ಸ್ವತಃ ತಾವೇ ಅನುಭವಿಸಿರುವಂತದ್ದು. ಉಡುಪಿನಲ್ಲಿ ನಡೆದಂತಹ ಪ್ರಸಂಗ ಕನಕದಾಸರನ್ನ ಯಾವ ರೀತಿ ನಡೆಸ್ಕೊಂಡ್ರು ಅನ್ನೋ ರೀತಿನಲ್ಲಿ, ಅಂದ್ರೆ ಶೋಷಿತ ವರ್ಗಗಳು ನೀವು ಸಹ ಮೇಲ್ವರ್ಗಕ್ಕೆ ಬರಬೇಕು, ಮೇಲ್ಮಟ್ಟಕ್ಕೆ ಬರಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಕನಕದಾಸರು ಅವತ್ತೇ ಹೇಳಿದ್ರು. ಆದ್ರೆ ಇವತ್ತೇನಾದ್ರೂ ಬದಲಾವಣೆ ಆಗಿದೆಯಾ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲ. ಕನಕದಾಸರಂತಹ ದಾಸ ಶ್ರೇಷ್ಠರ ಅವರ ವಂಶದಲ್ಲಿ ಹುಟ್ಟಿರುವಂತವರು ನಿಜಕ್ಕೂ ನಾವು ಹೆಮ್ಮೆ ಪಡಬೇಕು. ಯಾಕಂದ್ರೆ ಕನಕದಾಸರು ಕೇವಲ ದಾಸರು ದಾಸರು ಮಾತ್ರ ಅಲ್ಲ, ಅವರೊಬ್ಬ ಮಾನವತಾವಾದಿ, ವಿಶ್ವಮಾನವ.
ನೀವು ಅವರ ಕಥೆಯನ್ನ ನೀವು ಓದ್ಕೊಳ್ತಾ ಬಂದ್ರೆ, ಅವರನ್ನ ನೀವು ಓದ್ಕೊಳ್ತಾ ಬಂದ್ರೆ ನಿಜಕ್ಕೂ ಬಹಳ ಖುಷಿ ಆಗುತ್ತೆ. ನೋಡಿ, ಈ ವಿಚಾರಗಳನ್ನ ನಾವು ತಿಳ್ಕೊಳ್ಳೋದೇ ಇಲ್ಲ. ಕನಕದಾಸರ ಜಯಂತಿ ಅಂದ ತಕ್ಷಣ ನಾವು ಡೊಳ್ಳು ಬಡಿತೀವಿ, ಭಂಡಾರ ಹಚ್ತೀವಿ, ಕೇಕೆ ಹಾಕ್ತೀವಿ, ಉಗ್ಗಿ ತಿಂತೀವಿ, ಓ ಅಂತ ಕೂಗಾಡ್ತೀವಿ, ಪೋಸ್ಟರ್ಗಳು ಹಾಕೊಂಡು ಅಷ್ಟೇ ಮಾಡ್ತೀವಿ. ಕನಕದಾಸರ ಅವರ ಚಿಂತನೆಗಳನ್ನ, ಅವರ ಆದರ್ಶವನ್ನ, ಅವರ ಕೀರ್ತನೆಗಳಲ್ಲಿ ಕೊಟ್ಟಿರುವಂತ ಸಂದೇಶವನ್ನ, ಅವರ ಮುಂಡಿಗೆಗಳಲ್ಲಿ ಕೊಟ್ಟಿರುವಂತ ಸಂದೇಶಗಳನ್ನ ನಾವು ಪಾಲಿಸ್ತಾನೆ ಇಲ್ಲ. ಪ್ರತಿಯೊಂದು ಮನೆಯಲ್ಲಿ ಕನಕದಾಸರ ಪುಸ್ತಕ ಇರಬೇಕು, ಪ್ರತಿಯೊಂದು ಮನೆಯಲ್ಲಿ ಕನಕದಾಸರ ಕೀರ್ತನೆಗಳಿರ್ಬೇಕು, ಕ ಪ್ರತಿಯೊಂದು ಮನೆಗಳಲ್ಲಿ ಕನಕದಾಸರು ಏನು ಅವರ ಕೀರ್ತನೆಗಳು ಯಾವಾಗ್ಲೂ ಇದು ಗುರುಗ್ತಾ ಇರ್ಬೇಕು. ಆವಾಗ ಮಾತ್ರ ನಾವು ಕನಕದಾಸರ ಜಯಂತ್ಯೋತ್ಸವವನ್ನ ಮಾಡೋದ್ರಾಗ್ಲಿ, ಇವತ್ತು ಕನಕದಾಸರ ಹೆಸರನ್ನ ನಾಮಕರಣ ಮಾಡ್ಲಿಕ್ಕೆ ಹೊರಟಿದಾರಲ್ಲ, ತುಂಬಾ ಲೇಟ್ ಆಯ್ತು, ತುಂಬಾನೇ ಲೇಟ್ ಆಯ್ತು. ಒತ್ತಾಯ ಮಾಡಿ ಒತ್ತಾಯ ಮಾಡಿ ಒತ್ತಾಯ ಮಾಡಿ ಈಗ ಮುಖ್ಯ ಕಾರ್ಯದರ್ಶಿಯವರಿಗೆ ಮುಖ್ಯಮಂತ್ರಿಗಳು ತಿಳಿಸಿರುವಂತದ್ದು ನಿಜಕ್ಕೂ ಇಡೀ ಸಮುದಾಯದ ಪರವಾಗಿ, ಕನಕದಾಸರ ಅನುಯಾಯಿಗಳ ಪರವಾಗಿ ಮುಖ್ಯಮಂತ್ರಿಗಳಿಗೆ ಈ ಮೂಲಕ ಇವತ್ತು ಕನ್ನಡ ರಾಜ್ಯೋತ್ಸವ ಈ ಮೂಲಕ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು ನಾನು ಸಲ್ಲಿಸ್ತಾ ಇದ್ದೇವೆ. ನಿಮ್ಮ ಕನಕ ಟಿವಿನಲ್ಲೂ ಸಹ ಕನಕದಾಸರ ಬಗ್ಗೆ ಏನು ಕಥೆಯನ್ನ ನಿಕೇತ್ ರಾಜ್ ಅವರು ಮಾತನಾಡಿರುವಂತಹ ಕಥೆಯನ್ನ ನಿಮ್ಮ ಕನಕ ಟಿವಿನಲ್ಲಿ ಇದೆ. ದಯಮಾಡಿ ಸಾಧ್ಯ ಆದ್ರೆ ಸಮಯ ಬಂದಾಗ ಅದನ್ನು ಸಹ ನೀವು ಕೇಳ್ ಕೇಳ್ಕೊಳ್ಳಿ. ಸ್ನೇಹಿತರೆ, ನಿಮ್ಮ ಕನಕ ಟಿವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ಮತ್ತೊಮ್ಮೆ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇನೆ, ಕನಕದಾಸರ ಹೆಸರನ್ನ ನೀವು ನಾಮಕರಣ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದೀರಿ, ಬಹಳ ಸಂತೋಷ. ಅದೇ ರೀತಿ ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವವನ್ನು ತಾಲೂಕು ಮತ್ತು ಗ್ರಾಮ ಮಟ್ಟದಲ್ಲಿ ಆಚರಣೆ ಮಾಡೋದಕ್ಕೆ ಈಗ ಆದೇಶ ಮಾಡಬೇಕು, ಸರ್ಕಾರಿ ಆದೇಶ ಮಾಡಬೇಕು. ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರವನ್ನು ಸರ್ಕಾರಿ ಇಲಾಖೆಗಳು ಮತ್ತು ಶಾಲಾ ಕಾಲೇಜುಗಳು ಇಡೋದಕ್ಕೆ ಆದೇಶ ಮಾಡಬೇಕು. ಸ್ವತಃ ನೀವೇ ಹೇಳಿರುವಂತದ್ದು, ನೀವೇ ಹೇಳಿರುವಂತಹ ವಿಡಿಯೋವನ್ನು ನಾವು ಪ್ಲೇ ಮಾಡಿದ್ದೇವೆ. ಯಾವುದೇ ಕಾರಣಕ್ಕೂ ನೀವು ಏನ್ ಅಧಿಕಾರದಲ್ಲಿ ಇದ್ದೀರಿ, ಈಗಲೇ ಅದನ್ನ ಆದೇಶ ಮಾಡಬೇಕು. ಶ್ರೀ ಕನಕ ಟಿವಿಯ ಒತ್ತಾಯ ಇದಾಗಿದೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.